S Parva big breaking news ಒಂದು ಅಪ್ಡೇಟ್ ಆಗ್ತಿದೆ. ಜಮಖಂಡಿಯ ಸಾವಳಗಿಯಲ್ಲಿ ನಡೆದ ನೂತನ ಬಸ್ ನಿಲ್ದಾಣ ಉದ್ಘಾಟನೆ ವೇಳೆ ಕಾರ್ಯಕರ್ತರ ಗಲಾಟೆಯೊಂದು ನಡೆದಿದೆ ಅಂತ ಹೇಳಲಾಗ್ತಿದೆ. ಉದ್ಘಾಟನೆಗೆ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಕೂಡ ಆಗಮಿಸಿದ್ರು ಹಾಗೂ ಸ್ಥಳೀಯ ಶಾಸಕರು ಕೂಡ ಭಾಗಿಯಾಗಿದ್ರು ಹಾಗೂ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ್ ಕೂಡ ಭಾಗಿಯಾಗಿದ್ರು ಅಂತ ತಿಳಿದು ಬರ್ತಾ ಇದೆ. ಯಶಸ್ವಿಯಾಗಿ ನಡೆಯುತ್ತಿದ್ದ ಕಾರ್ಯಕ್ರಮದ ಮಧ್ಯದಲ್ಲಿ ಬಿಜೆಪಿ ಕಾಂಗ್ರೆಸ್ ಕಾರ್ಯಕರ್ತರ ಗಲಾಟೆಯೊಂದು ಶುರುವಾಗಿತ್ತು ಅನ್ನುವಂತಹ ಸುದ್ದಿ ಸದ್ಯಕ್ಕೆ ನಮಗೆ ಸಿಗ್ತಾ ಇರುವಂಥದ್ದು. ಮಾಜಿ ಶಾಸಕ ಆನಂದ್ ನ್ಯಾಮಗೌಡ್ ಹೆಸರನ್ನ ಕಾರ್ಯಕ್ರಮದಲ್ಲಿ ತಗೊಂಡಿಲ್ಲ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಇದರ ಜೊತೆಗೆ ಕಾಂಗ್ರೆಸ್ ಬಿಜೆಪಿ ನಡುವಿನ ವಾರ್ ಜೊತೆಗೆ ಸ್ಥಳೀಯ ನಾಯಕ ಸುಶೀಲ್ ಕುಮಾರ್ ಬೆಳಗಲಿ ಗುಂಪಿನ ಆಕ್ರೋಶ ಕೂಡ ಶುರುವಾಗಿತ್ತು. ಅಷ್ಟಕ್ಕೂ ಇದೆಲ್ಲ ಏನೇನಾಗ್ತಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಸದ್ಯಕ್ಕೂ ಎಸ್ ನೀವು ಚಿತ್ರದಲ್ಲಿ ಗಮನಿಸ್ತಿರ್ಬೋದು, ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ. ನೂತನ ಒಂದು ಬಸ್ ನಿಲ್ದಾಣದ ಉದ್ಘಾಟನೆ ಕಾರ್ಯಕ್ರಮ. ಈಗಾಗಲೇ ಕಾರ್ಯಕ್ರಮದಲ್ಲಿ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಕೂಡ ಭಾಗವಹಿಸಿದ್ರು. ಜೊತೆಗೆ ಸ್ಥಳೀಯ ಶಾಸಕರಾದಂತಹ Jagdish Gudgunti ಅವರು ಕೂಡ ಭಾಗವಹಿಸಿದ್ರು, ಆರ್ ಬಿ ತಿಮ್ಮಾಪುರ ಅವರು ಭಾಗವಹಿಸಿದ್ರು. ಅದರ ಜೊತೆಗೆ ಮಾಜಿ ಜಮಖಂಡಿಯ ಮಾಜಿ ಶಾಸಕರಾದಂತಹ ಆನಂದ್ ನ್ಯಾಮಗೌಡರು ಕೂಡ ಭಾಗವಹಿಸಿದರು. ಆಮೇಲೆ ನಂತರದಲ್ಲಿ ಸುಶೀಲ್ ಕುಮಾರ್ ಸ್ಥಳೀಯ ನಾಯಕರಾದಂತಹ ಸುಶೀಲ್ ಕುಮಾರ್ ಬೆಳಗಲಿ ಅವರು ಕೂಡ ಅವರು ಕೂಡ ಕಾಂಗ್ರೆಸ್ ಪಕ್ಷದ ಮುಖಂಡರು, ಅವರು ಕೂಡ ಭಾಗವಹಿಸಿದರು. ಅಲ್ಲಿ ಏನು ಜಟಾಪಟಿ ನಡೀತಾ ಇತ್ತು ಅಂತಂದರೆ, ಸ್ಥಳೀಯ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದಂತಹ ಆನಂದ್ ನ್ಯಾಮಗೌಡರ ಹೆಸರನ್ನು ತಗೊಂಡಿಲ್ಲ ಅಂತ ಕೆಳಗಡೆ ಕೂತಿರುವಂತಹ ಕಾಂಗ್ರೆಸ್ ಕಾರ್ಯಕರ್ತರು, ಆನಂದ್ ನ್ಯಾಮಗೌಡರ ಒಂದು ಅಭಿಮಾನಿಗಳು ಆಕ್ರೋಶವನ್ನು ಹೊರ ಹೊರ ಹಾಕ್ತಾ ಇದ್ರು. ಅದಾದ ಮೇಲೆ ಹಾಗೆ ಒಂದಕ್ಕೊಂದು ಅವು ಅವ್ರ ವಿರುದ್ಧವಾಗಿ ಬಿ ಜೆ ಪಿ ಕಾರ್ಯಕರ್ತರು ಕೂಡ ಮಾತಾಡೋಕೆ ಶುರು ಮಾಡಿದ್ರು. ಇದ್ರ ಜೊತೆ ಜೊತೆಗೇನೆ ಏನಾಯಿತು ಅಂದರೆ, ಸ್ಥಳೀಯ ಅಲ್ಲಿರುವಂತಹ ಸುಶೀಲ್ ಕುಮಾರ್ ಬೆಳಗಲಿಯವರ ಅಭಿಮಾನಿಗಳು ಕೂಡ ಕಾಂಗ್ರೆಸ್ ವಿರುದ್ಧನೇ, ಅಂದರೆ ಕಾಂಗ್ರೆಸ್ ಕಾರ್ಯಕರ್ತರ ಆನಂದ್ ನ್ಯಾಮಗೌಡರ ಅಭಿಮಾನಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಕೆಲವೊಂದು ಸಮಯದಲ್ಲಿ ಅವಾಚ್ಯ ಪದಗಳಿಂದ ಕೂಡ ನಿಂದಿಸ್ತಾ ಇದ್ರು ಅನ್ನುವಂತಹ ಫುಟೇಜಸ್ ಈಗಾಗಲೇ ನಮಗೆ ಸಿಕ್ಕಿದೆ. ಕಾರ್ಯಕರ್ತರ ಮಾರಾಮಾರಿ ನಡೀತಿತ್ತು. ಸ್ಥಳದಲ್ಲಿ ಪೊಲೀಸರು ಇರೋದಕ್ಕೆ ಬರೀ ಮಾತಿನ ಚಕಮಕಿ ಮಾತ್ರ ನಡೀತು ಅನ್ನುವಂತಹ ಸುದ್ದಿ ನಮಗೆ ಸಿಗ್ತಾ ಇದೆ. ನೀವು ಸ್ಥಳ ನೋಡ್ತಿರ್ಬೋದು. ಕಡೆಗೆ ಸುಶೀಲ್ ಕುಮಾರ್ ಬೆಳಗಲಿಯವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನೆಲ್ಲ ಆಯಿತು, ಏನಾಗ್ತಿದೆ ಅಂತ. ಸೊ ಅವ್ರು ಮಾತಾಡಬೇಕಾದ್ರೆ ಮಾತಿನ ಭರದಲ್ಲೋ ಅಥವಾ ಮಾ ಅವ್ರು ಮಾತಾ ಮಾತಾಡಿದ್ದು ಹೆಂಗೆ ಅಂತ ಗೊತ್ತಿಲ್ಲ. ನಮ್ಮ ಜಮಖಂಡಿಯಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತ, ನಮ್ಮ ಮುಖಂಡ, ನನ್ನನ್ನು ನನ್ನೊಂದು ನಂದು ಒಂದು ಸಪ್ರೇಟಾಗಿ ಗುಂಪ್ ಗುಂಪಿದೆ, ಆಮೇಲೆ ಆನಂದ್ ನ್ಯಾಮಗೌಡರದು ಒಂದು ಕಾಂಗ್ರೆಸ್ ಪಕ್ಷದ ಒಂದು ಗುಂಪಿದೆ ಅಂತ ಅನ್ನುವಂಥ ಮಾತನ್ನು ಹೇಳಿದರು. ಇದು ತುಂಬ ಜನಕ್ಕೆ ಏನಾಗ್ತಿದೆ ಅಂತಂದರೆ, ಇಲ್ಲೇನೋ ಗುಂಪು ರಾಜಕೀಯ ನಡೀತಿದೆಯಾ ಅನ್ನೋ ಅನ್ನೋ ಥರ ಒಂದು ಭಾವನೆ ಶುರುವಾಗ್ತಿದೆ. ಗೊತ್ತಿಲ್ಲ ಇದು ಎಲ್ಲಿ ಹೋಗಿ ಮುಟ್ಟತ್ತೆ ಅಂತ. ಸದ್ಯಕ್ಕೆ ನೀವು ಈ ವಿಡಿಯೋಗಳನ್ನು ನೋಡ್ಬೋದು.
ಹಲೋ, ಎಲ್ಲಾ ಕಾರ್ಯಕರ್ತರಲ್ಲಿ ಎಲ್ಲಾ ಕಾರ್ಯಕರ್ತರು.
ಇವ್ರಗತೆ ಎಂ ಪಿ ಆಗ ಬಿ ಜೆ ಪಿ ಮಾಡ್ತಾರೆ, ಎಮ್ ಎಲ್ ಎ ಒಳಗೆ ಕಾಂಗ್ರೆಸ್ ಮಾಡ್ಕೋತಾರೆ. ಆ ಸ ಆ ಜಯಮಾನ್ ನಮ್ಮಲ್ಲಿ ಇಲ್ಲ. ನಾವೇನಿದ್ರು ಓಪನ್ ಬಂಡಾಯ ಮಾಡೀನಿ, ಓಪನ್ ಹೊಳ್ಳಿ ಎಂ ಪಿ ಆಗ ಕಾಂಗ್ರೆಸ್ ಸೇರೀನಿ. ಹಿಂದೆ ಒಂದು ಎಂ ಪಿ ಇವ್ರು ಯಾರೇ ಮಾಡಿದ್ರೆ ಅವ್ರು ಮನೆದೇವ್ರು ರಾಣಿ ಮಾಡಿ ಹೇಳಿ, ಯಾರು ಎಂ ಪಿ ಇವ್ರು ಎಲೆಕ್ಷನ್ ಎಂ ಪಿ ಆಗ ಒಂದು ಓಟ್ ಹಾಕಲ್ಲ ಇವ್ರು. ಇದಕ್ಕೆ ಹೈಕಮಾಂಡ್ ನಾನು ಹೋಗಿ ಮನೆ ಕೊಡೋ ಅದನ್ನು. ಎಂ ಪಿ ಒಳಗೆ ಏನು ಮಾಡ್ತಾರೋ, ಎಂ ಪಿ ಆಗೆ ಎಮ್ ಎಲ್ ಎ ಒಳಗೆ ಏನು ಮಾಡ್ತಾರೋ ಅನ್ನೋದನ್ನು. ಅದಕ್ಕೆ ಮುಂದಿನ ದಿನಮಾನದೊಳಗೆ ನಾ ಏನು ಇಟ್ಟಿಲ್ಲ. ನಾ ಇಲ್ಲದಾಗ ಏನೇನೋ ಮಾತಾಡಿರ್ಬೋದು, ನಾ ಬಂದ ಕೂಡಲೇ ನಾನು ಮಾತಾಡೀನಿ, ಒದರಾಡೀನಿ. ಆದ್ರೆ ನಾವು ಬ್ರಿಟಿಷರಿಗೆ ಅಂಜಲಾರ್ದ ಮನ್ತಾನ. ಇವ್ರು ಯಾರಿಗೂ ಅಂಜು ಪ್ರಶ್ನೆ ಇಲ್ಲ. ಏನು ಬೇಕಾದವ್ರನ್ನ ತೀರ್ಸ್ಕೊತಾರೆ ತೀರ್ಸ್ಕೊಳ್ಳಿ, ನೀಗ ನೀಗಿಸ್ತೀವಿ, ನೀಲಿಕ್ಕಿಲ್ಲ.
ಪಕ್ಷ ಪಕ್ಷದಿಂದ ಉಚ್ಚಾಟನೆ ಮಾಡಿ
ಯಾ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಹೊಳ್ಳಿ ಬ ಜಾಯ್ನ್ ಆಗಿವು. ಡಿ ಕೆ ಶಿವಕುಮಾರ್ ಜಾಯ್ನ್ ಮಾಡ್ಕೊಂಡಾರ ನಮ್ಮನ್ನ. ಇವ್ರು ಯಾರು ಹೇಳೋರ್ದ್ರೆ ಡಿ ಕೆ ಅವ್ರು ಮಾಡಿದ್ ನಿಮ್ಮ ನಿಮ್ಮ ಪ್ರೆಸ್ನವ್ರಿಗೆ ಇದ್ರಿಗೆಲ್ಲ ನಾ ಪ್ರೆಸ್ ಮೀಟ್ ಮಾಡೀನಿ. ನಿಮ್ಮ ಪ್ರೆಸ್ನಾಗೂ ರೆಕಾರ್ಡ್ ಅದಾವ. ನಿಮ್ಗೆ ಬೇಕಾದ್ರೆ ಅದ್ರದ ಡಿ ಕೆ ಶಿವಕುಮಾರ್
ವೇದಿಕೆ ಮೇಲೆ ಇವತ್ತಿನ
ಇವಾಗ ಇವಾಗಿನ ಗಲಾಟೆ ಕಾರಣ ಏನ್ರಿ?
ಇವತ್ತು ವೇದಿಕೆಯನ್ನು ಯಾರಿಗೆ ಪಕ್ಷದನ ಅದು ಸರ್ಕಾರಿ ಕಾರ್ಯಕ್ರಮ. ಸರ್ಕಾರಿ ಕಾರ್ಯಕ್ರಮ ಪಕ್ಷದ ಕಾರ್ಯಕ್ರಮಕ್ಕೆ ಸಂಬಂಧ ಇಲ್ಲ. ಅದು ಪಕ್ಷದ ವೇದಿಕೆನೂ ಅಲ್ಲ. ಬಿ ಜೆ ಪಿ ಅವ್ರ ಎಮ್ ಎಲ್ ಎ ಅದಾರ, ಬಿ ಜೆ ಪಿ ಅವ್ರ ಕಾರ್ಯಕರ್ತರು ಅದಾರ, ಬಿ ಜೆ ಪಿ ಲೀಡರ್ ಅದಾರ, ನಮ್ಮ ಪಾರ್ಟಿ ಅವ್ರ ಲೀಡರ್ ಅದಾರ. ಅವನು ಪಾರ್ಟಿಯಾಗ ನಂದು ಕಾಂಗ್ರೆಸ್ ಅದನು, ಅವನು ಕಾಂಗ್ರೆಸ್, ಅವ್ರದೊಂದು ಗ್ರೂಪ, ನಂದೊಂದು ಗ್ರೂಪ. ಏನು ಪ್ರಶ್ನೆ ಇಲ್ಲ ಅದು.
ಈ ಗಲಾಟೆ ಆಗ ಕಾರಣ ಏನಾಯ್ತು?
ಅಲ್ಲೇನು ಗಲಾಟೆ ಆಗಿಲ್ಲ. ಅವ್ರು ಗಲಾಟೆ ಮಾಡ್ಕೊಂಡು ತಾನೇ ಹಿಡಿದು ಬಂದಾರ. ಎದಕ್ಕೆ ಮಾಡ್ಕೊಂಡ್ರೆ ಅವ್ರಿಗೆ ಗೊತ್ತ. ಅದನ್ನ ಉತ್ತರ ನಾ ಹೆಂಗೆ ಹೇಳಿ ಹೇಳ್ರಿ? ನಾ ಅಲ್ಲೇ ಕೂತಾನೆ ಮುಗಿತಾನ.
ಅಂದ್ರೆ ಗುಂಪು ಗುಂಪುಗಾರಿಕೆ ರಾಜಕೀಯ ಹತ್ತಿರ.
ಗುಂಪುಗಾರಿಕೆ ಏನು ಅವ್ರ ಗ್ರೂಪ್ ಅವ್ರ ಸಂಗಟ, ನನ್ನ ಗ್ರೂಪ್ ನಾ ಸಂಗಟ. ಎಂ ಪಿ ಒಳಗೆ ಅವ್ರು ಕಾಂಗ್ರೆಸ್ ಅವ್ರು ಮಾಡ್ಯಾರ, ಅವ್ರು ಕಾಂಗ್ರೆಸ್ ಮಾಡಿಲ್ಲ, ನಾ ಕಾಂಗ್ರೆಸ್ ಮಾಡಿಲ್ಲ. ನಾ ಕಾಂಗ್ರೆಸ್ ಮಾಡಿದ ಅವ್ರು ಕಾಂಗ್ರೆಸ್ ಮಾಡಿಲ್ಲ. ಇದೊಂದಲ್ಲ, ಯಾವ ಎಂ ಪಿನೂ ಕಾಂಗ್ರೆಸ್ ಮಾಡಿಲ್ಲ.